ಬೇಸಿಗೆ ರಜೆಯಲ್ಲಿ ಚಿಕ್ಕ ಮಕ್ಕಳು ಮಾಡ್ಬೋದಾ ಅಂತ ಕೆಲವು ವಿಜ್ಞಾನ ಚಟುವಟಿಕೆಗಳನ್ನು ನಾನು ಇಲ್ಲಿ ನಿಮಗೆ ತೋರಿಸ್ತಾ ಇದ್ದೀನಿ. ಅದರಲ್ಲಿ ಇದು ಬಹಳ ಇಂಟ್ರೆಸ್ಟಿಂಗ್ ಆಗಿರ್ತಕ್ಕಂಥ ಒಂದು ವಿಜ್ಞಾನ ಚಟುವಟಿಕೆ ಅಂತ ಹೇಳ್ಬೋದು. ಮೊದಲು ಇದು ಯಾವ ರೀತಿಯಾಗಿ ಕಾರ್ಯನಿರ್ವಹಿಸ್ತದೆ ಅಂತಕ್ಕಂಥದ್ದನ್ನು ನಾವಿಲ್ಲಿ ನೋಡೋಣ. ಒಂದು ದೀಪದ ಉರಿಯುತ್ತಿರುವ ದೀಪದ ಮೇಲೆ ಕಾಗದವನ್ನು ಈ ರೀತಿಯಾಗಿ ನಾವು ಬಿಟ್ಟಿ ಇದು ಬಿಟ್ಟಿದ್ದೀವಿ. ಆಗ ಅದು ತಿರುಗೋದನ್ನು ನಾವು ನೋಡ್ಬೋದು, ಹೌದಾ? ಹಾಗಾದ್ರೆ ಈ ಒಂದು ಪ್ರಯೋಗ ಚಟುವಟಿಕೆಯನ್ನು ಮಾಡಬೇಕಂದ್ರೆ ಮೊದಲು ನಾವು ಏನು ಮಾಡಬೇಕು? ಒಂದು ಕಾಗದವನ್ನು ಒಂದು ಕಾಗದವನ್ನು ಈ ರೀತಿ ವೃತ್ತಾಕಾರದಲ್ಲಿ ನಾನು ಕಟ್ ಮಾಡ್ಕೊಂಡಿದ್ದೇನೆ. ಓಕೆ, ಈ ರೀತಿ ಕಟ್ ಮಾಡ್ಕೊಂಡಿದ್ದೇನೆ. ನಂತರ ಅದನ್ನು ಉರಿತಾ ಇರ್ತಕ್ಕಂಥ ಒಂದು ದೀಪದ ಮೇಲೆ ತಂದಾಗ ಅದು ನಿರಂತರವಾಗಿ ತಿರುಗುವಂತೆ ನಮಗೆ ಕಂಡು ಬರ್ತದೆ. ಹಾಗಾದರೆ ಇದರ ಹಿಂದೆ ಇರ್ತಕ್ಕಂಥ ವೈಜ್ಞಾನಿಕ ಸಂಗತಿ ಏನು ಅಂತ ನಾವು ವಿಚಾರ ಮಾಡಿದರೆ, ಯಾವಾಗ ದೀಪ ಉರಿತಾ ಇರ್ತದಲ್ಲ, ಆ ದೀಪಕ್ಕೆ ಹೊಂದಿಕೊಂಡಂತೆ ಇರುವ ಗಾಳಿ ಬಿಸಿಯಾಗಿ ಮೇಲೇರಲಿಕ್ಕೆ ಆರಂಭ ಆಗ್ತದೆ. ಸೊ ಬಿಸಿಯಾದ ಗಾಳಿ ಮೇಲೇರಿದಂತೆ ಹ್ಮ್, ಈ ಕಾಗದ ಏನಾಗ ಆಗ್ಲಿಕ್ಕೆ ಆರಂಭ ಆಗ್ತದೆ, ತಿರುಗಲಿಕ್ಕೆ ಆರಂಭ ಆಗ್ತದೆ. ಸೊ ಇದು ಅದರ ಹಿಂದೆ ಇರ್ತಕ್ಕಂತಹ ವೈಜ್ಞಾನಿಕ ಚಟುವಟಿಕೆ. ಸೊ ಈ ಚಟುವಟಿಕೆ ನಿಮಗೆ ಇಷ್ಟ ಆಯಿತು ಅಂತ ಕಸ ಅನ್ಕೋತೀನಿ. ಸೊ ಇಂಥದ್ದೇ ಪ್ರಯೋಗ ಚಟುವಟಿಕೆಗಳಿಗಾಗಿ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ ಹಾಗೂ ಲೈಕ್ ಮಾಡಿ, ಹೆಚ್ಚೆಚ್ಚು ಜನರಿಗೆ ಶೇರ್ ಮಾಡಿ ಅಂತ ಈ ಮೂಲಕ ಕೇಳ್ಕೊಳ್ತಾ ಇದ್ದೀನಿ. ಧನ್ಯವಾದ. ನೆಟ್ಟೆತ್ತಿ ಹಿಡಿಲಿ ಅದು. <laughs>